Dakshina Kannada ಜಿಲ್ಲೆ ಕಡಬ ತಾಲೂಕು ಕುಕ್ಕೆ ಸುಬ್ರಹ್ಮಣ್ಯ. ವಿದ್ಯಾರ್ಥಿಗಳೇ ಭವಿಷ್ಯದಲ್ಲಿ ಸೇನೆಗೆ ಸೇರಿ ಯೋಧರಾಗಿ. ಕುಕ್ಕೆಯ ಎಸ್ಎಸ್ಪಿಯು ಕಾಲೇಜಿನಲ್ಲಿ ನಡೆದ ಕಾರ್ಗಿಲ್ ವಿಜಯ ದಿವಸ್ ಕಾರ್ಯಕ್ರಮದಲ್ಲಿ ಪ್ರಾಚಾರ್ಯ ಸೋಮಶೇಖರ ನಾಯಕ್ ಕರೆ. ಹೌದು, ಕಾರ್ಗಿಲ್ನಲ್ಲಿ ನಮ್ಮ ಯೋಧರು ಮಾಡಿದ ಸಾಧನೆಯು ನಮ್ಮೆಲ್ಲರಿಗೂ ಹೆಮ್ಮೆ. ಅತ್ಯಂತ ಕಠಿಣ್ಯ ಪ್ರದೇಶವಾದ ಕಾರ್ಗಿಲ್ನಲ್ಲಿ ನಡೆದ ಯುದ್ಧದಲ್ಲಿ ನಮ್ಮ ಯೋಧರ ಅಪ್ರತಿಮ ಪರಾಕ್ರಮವು ವಿಜಯ ದುಂದುಬಿಯನ್ನ ಬಾರಿಸುವಂತೆ ಮಾಡಿದೆ. ಈ ವಿಜಯವು ಸರ್ವ ಭಾರತೀಯರಿಗೆ ಹೆಮ್ಮೆಯ ಪ್ರತೀಕವಾಗಿದೆ. ಯುವ ವಿದ್ಯಾರ್ಥಿಗಳಾದ ತಾವುಗಳು ಭವಿಷ್ಯದಲ್ಲಿ ಭಾರತೀಯ ಸೇನೆಗೆ ಸೇರಿ ಯೋಧರಾಗಿ ದೇಶ ಸೇವೆ ಮಾಡುವ ಸಂಕಲ್ಪ ಮಾಡಬೇಕಾಗಿದೆ. ದೇಶ ಸೇವೆಗೆ ದೊರಕುವ ಅವಕಾಶವು ನಮ್ಮ ಭಾಗ್ಯವಾಗಿದ್ದು, ಇದಕ್ಕೆ ವಿದ್ಯಾರ್ಥಿಗಳು ಮನಪೂರ್ವಕವಾಗಿ ಸಜ್ಜಾಗಬೇಕು ಎಂದು ಎಸ್ಎಸ್ಪಿಯು ಕಾಲೇಜಿನ ಪ್ರಾಚಾರ್ಯ ಸೋಮಶೇಖರ ನಾಯಕ್ ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಮಹಾತೋಭಾರ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ಆಡಳಿತದ ಎಸ್ಎಸ್ಪಿಯು ಕಾಲೇಜಿನಲ್ಲಿ ವಿದ್ಯಾಸಂಸ್ಥೆಯ ಯುವ ಆಶ್ರಯದಲ್ಲಿ ನಡೆದ ಕಾರ್ಗಿಲ್ ವಿಜಯ ದಿವಸ್ ಆಚರಣಾ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಕಾಲೇಜಿನ ವಿದ್ಯಾರ್ಥಿ ಸಂಘದ ಸಂಚಾಲಕ ಜಯಪ್ರಕಾಶ್ ಆರ್, ಯುವ ರೆಡ್ ಕ್ರಾಸ್ನ ಜೂನಿಯರ್ ಕೌನ್ಸಿಲರ್ ಶ್ರುತಿ ಅಶ್ವಥ್ ಯಾಲದಾಳು, ಎನ್ಎಸ್ಎಸ್ ಯೋಜನಾಧಿಕಾರಿ ಪೂರ್ಣಿಮಾ, ದೈಹಿಕ ಶಿಕ್ಷಣ ಉಪನ್ಯಾಸಕ ರಾಧಾಕೃಷ್ಣ ಚಿದ್ಗಲ್, ಉಪನ್ಯಾಸಕರಾದ ಶ್ರೀಧರ್ ಪುತ್ರನ್, ರತ್ನಾಕರ್ ಸುಬ್ರಹ್ಮಣ್ಯ, ಪ್ರವೀಣ್ ಎ, ಭವ್ಯಶ್ರೀ ಹರೀಶ್ ಕುಲ್ಕುಂದ, ಸೌಮ್ಯ ಕೀರ್ತಿ, ಮಾನಸ ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಈ ಮೊದಲು ಪ್ರಾಚಾರ್ಯರು ಸೇರಿದಂತೆ ಉಪನ್ಯಾಸಕರು ಮತ್ತು ವಿದ್ಯಾರ್ಥಿಗಳು ಭಾರತ ಮಾತೆಗೆ ಪುಷ್ಪಾರ್ಚನೆ ಮಾಡಿ ಪುಷ್ಪನಮನ ಸಮರ್ಪಿಸಿದರು. ಕಾಲೇಜಿನ ಯುವ ರೆಡ್ ಕ್ರಾಸ್ ಘಟಕದ ವಿದ್ಯಾರ್ಥಿಗಳು ಕಾರ್ಯಕ್ರಮವನ್ನು ವ್ಯವಸ್ಥಿತವಾಗಿ ಆಯೋಜಿಸಿದ್ದರು.
ನಿಮಗೆ ಗೊತ್ತಿರಲಿ, ನನ್ನ ಸ್ಟೂಡೆಂಟ್ ಒಬ್ಬ ಕಿಶೋರ್ ಅಂತ ಸೋಲ್ಜರ್ ಆಗಿದ್ದ. ಆತ ಈ ಕೈಕಂಬದ ಹತ್ತಿರದ ವಿದ್ಯಾರ್ಥಿ. ಅವನು ಹೇಳ್ತಾ ಇದ್ದ, ಸಾರ್ ಅಲ್ಲಿ ನಮಗೆ ಎಷ್ಟು ಕಷ್ಟ ಆಗ್ತದೆ ಅಂತ ಅಂದ್ರೆ, ನಮ್ಮ ಕಾಲುಗಳಿದೆಯಲ್ಲ, ಕಾಲುಗಳಿಗೆ ಏನು ಕಾಲನ್ನ ಕತ್ತರಿಸಿದ್ರು ಕೂಡ ನಮಗೇನು ಗೊತ್ತಾಗೋದಿಲ್ಲ ಸರ್ ಅಂತ. ನಾನು ಯಾಕೆ ಅಂತ ಕೇಳಿದೆ. ಮಂಜುಗೆಡ್ಡೆಯಲ್ಲಿ ಅಷ್ಟು ಅದು ಬೆಂಡ್ ಬಂದ್ಬಿಟ್ಟಿರ್ತದಂತೆ, ರಕ್ತ ಚಲನೆನೇ ಆಗೋದಿಲ್ಲಂತೆ, ರಕ್ತ ಚಲನೆನೇ ಆಗೋದಿಲ್ಲ. ಅದಕ್ಕೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಬಿಸಿ ನೀರನ್ನ ವಾಟರ್ ಬ್ಯಾಗ್ ಅಂತ ಬರ್ತದೆ, ಹಾಟ್ ವಾಟರ್ ಬ್ಯಾಗ್ ಅಂತ, ಆ ಹಾಟ್ ವಾಟರ್ ಬ್ಯಾಗ್ ಅನ್ನ ಹಾಕೊಂಡು ಕೂತ್ಕೊಳ್ತಾರಂತೆ. ಆದ್ರೂ ಕೂಡ ಸಂಚಾರ ಆಗೋದು, ರಕ್ತ ಸಂಚಾರ ಆಗೋದು ಅಷ್ಟು ಕಷ್ಟ ಆಗ್ತದೆ ಅಂತ. ಇವತ್ತಿಗೂ ಕೂಡ ನಮ್ಮ ಭಾರತದ ಸೇನೆಯಲ್ಲಿರುವಂತವ್ರು ಎಷ್ಟೋ ಜನ ಅಂತಹ ಕಷ್ಟಗಳನ್ನ ಅನುಭವಿಸ್ತಾ ಇದ್ದಾರೆ. ಅಷ್ಟೆಲ್ಲ ಕಷ್ಟಗಳಿದ್ರೂ ಕೂಡ, ಸಾಕಷ್ಟು ಜನ ವೀರ ಮರಣವನ್ನು ಹೊಂದಿದ್ರೂ ಕೂಡ, ನಮ್ಮ ಭಾರತ ಯಾವ ರೀತಿ ಕೆಚ್ಚೆದೆಯನ್ನ ತೋರಿಸ್ತು ಅಂತ ಅಂದ್ರೆ, ಇವತ್ತು ಅದರ ವಿಜಯೋತ್ಸವದ 25ನೇ ವರ್ಷವನ್ನ, ಅದರ ಸಿಲ್ವರ್ ಜೂಬ್ಲಿಯನ್ನ ಆಚರಿಸ್ತಿದ್ದೀವಿ ಅಂತ ಅಂದ್ರೆ, ಅದು ನಮ್ಮ ಭಾರತದ ಸೇನೆಯ ಹೆಮ್ಮೆ.